ಬಂದು ಟಚ್ ಮಾಡಿಬಿಡ್ತು. ತುಂಬಾ ಬೇಜಾರಾಯ್ತು ಆ್ಯಕ್ಚುಲಿ.
ಬಟ್ ಇವ್ರಿಗೆ ಮಾತ್ರ ಮಿಸ್ ಇಲ್ದಂಗೆ ಏನೋ ಒಂದು ಸ್ವಲ್ಪ ಕೈಲಾದಷ್ಟು ಕೊಡ್ತೀನಿ.
ಯಾರೋ ಕೇಳ್ತವ್ರು ರೆವ್ ಮಾಡಿ ಬ್ರೋ ಅಂತ ಮಾಡ್ತವ್ರು.
ಒಂದು ನಿಮಿಷ ರೀ.
Hello, welcome back to another vlog. ಇವತ್ತಿನ ವ್ಲಾಗ್ ಬಂದು special because it is our anniversary, wedding anniversary. ಮಾತಾಡೋಂಗಿಲ್ಲ ಯಾಕಂದರೆ ಇಬ್ಬರು ಇನ್ನೂ ಮಲಗಿದ್ದಾರೆ. And also this is a very special earring. ಇದು ನಮ್ಮ ಅಜ್ಜಿ ನನಗೆ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಗ ಅವರೇ ಕೊಡಿಸಿದ್ದು. So it is quite special for me. And also ನಾನೊಂದು ಸ್ಮಾಲ್ ಸರ್ಪ್ರೈಸ್ ಥರ ಪ್ಲ್ಯಾನ್ ಮಾಡಿದ್ದೀನಿ. ಎದ್ಮೇಲೆ ಅಂದ್ಕೊಂಡಿದ್ದು ಈ ಥರ ಮಾಡ್ಬೋದಲ್ವಾ ಅಂತ. ಬಟ್ ನಾನು ಇವಾಗ ಜೋರಾಗಿ ಮಾತಾಡಿಬಿಟ್ರೆ ಎದ್ಬಿಡ್ತಾರೆ ಇಬ್ರು. ಸೊ ಸರ್ಪ್ರೈಸ್ ಆದಂಗಿರಲ್ಲ, ಎದ್ದಿದ ತಕ್ಷಣ ಕೊಡಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಎನಿವೇಸ್, ದೀಪು ಏನು ಆ ರೇಂಜಿಗೆ ಎಕ್ಸೈಟ್ ಆಗಲ್ಲ, ಬಟ್ ನನಗೋಸ್ಕರ ನಾನು ಮಾಡ್ತಿರೋದು. ಬನ್ನಿ ವ್ಲಾಗ್ನ ಶುರು ಮಾಡೋಣ. Baby, good morning. Say good morning. Happy anniversary. Take this.
ಏಯ್, ಇದೇನಿದು?
ಸ್ವಲ್ಪ ಬಗ್ಬೇಕಾಗಿತ್ತು ನೀನು.
ಹಾಂ,
ಹ್ಯಾಪಿ ಆ್ಯನಿವರ್ಸರಿ. ಲೈಟ್ ಇಲ್ಲ ಇಲ್ಲಿ.
thank you.
ಹೆಂಗಿದೆ?
ಚೆನ್ನಾಗಿದೆ. ಇದೇನು early morning
As soon as you get up ಹೆಂಗೆ ಹಿಂಗೆ ಸರ್ಪ್ರೈಸ್ ಕೊಡೋದು. This is for you.
ಚಾಕ್ಲೇಟಾ?
Yeah,
Thank you.
and also this one small cake because you don't like big cake.
What is this? Full surprise for eight years.
Yeah, happy anniversary.
Thank you, thank you, thank you.
But ನೀನು ಇದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಲ್ಲ ಬೇಬಿ? ನಾನು ಕೇಳ್ತಾನೆ ಇದೆ ನಿಂಗೆ ಆ್ಯನಿವರ್ಸರಿ ಗಿಫ್ಟ್ ಏನು ಬೇಕು, ಗಿಫ್ಟ್ ಏನು ಬೇಕು ಅಂತ.
ಹ್ಞೂ
ನನಗೇನು ಸದ್ಯಕ್ಕೆ ಆ ಥರ ರಿಕ್ವೈರ್ಮೆಂಟ್ ಇಲ್ಲ ಅಂತ ಹೇಳಿಬಿಟ್ರು. ಓಕೆ ಬಿಡು, ಯಾವಾಗಲಾದರೂ ಕೊಟ್ಟರೆ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ.
ಹಾಂ, ನನ್ನ ಫೋನೆಲ್ಲ ಮಾಡ್ತಾ ಇರೋದು ನೀನು?
ಸಿ, ಏನು ಗೊತ್ತಾ, I was always I was always expecting Deepu to do this.
okay,
Okay, he was not doing, so I did this. ಯಾಕೆ ಯು ನೀವು ಅಷ್ಟೇ, you don't wait for your couple to do whatever you want him or her to do, you only do ಅಲ್ಲ ದೀಪು?
ಬೆಸ್ಟ್ ಅದು.
ಇವಾಗ ಏನು ಹೇಳ್ತಾರೆ ಗೊತ್ತಾ ಡೈಲಾಗ್ ಡಿ ವಿ, ನಾನು ಹೇಳ ಬೇಡ, ಸ್ವಲ್ಪ ಟೀ ಮಾಡ್ತೀಯಾ?
ಹ್ಞೂ ಹೇಳು. ಹ್ಞೂ, ಆ್ಯಕ್ಚುಲಿ ನೀನು ರೋಸ್ಗಿಂತ ಎದ್ದಿದ ತಕ್ಷಣ ಹ್ಯಾಪಿ ಆ್ಯನಿವರ್ಸರಿ ಅಂತ ಟೀ ಎತ್ಕೊಂಬಂದು ಕೊಟ್ಟಿದ್ದಿದ್ರೆ ನಾವು ಇನ್ನೂ ಜಾಸ್ತಿ ಎಕ್ಸೈಟ್ ಆಗ್ತಿದ್ದೆ.
ದಿನಾ ಕೊಡ್ತೀನಲ್ಲೋ ಟೀನ, ಅದ್ರಲ್ಲಿ ಏನು ಹೊಸದಿರುತ್ತೆ. ಅಲ್ಗೂ ಹಾಲ್ಗೆ ಟೀನೂ ಇಟ್ಟೆ, ಕೇಕ್ ಚಿಕ್ಕದಾಗಿ ಕೇಕ್ ತರಿಸಿ ಅದೇ ಕಟ್ ಮಾಡ್ತಿದ್ದೆ. ಫಸ್ಟ್ ತಿಂದ್ಬಿಟ್ಟು ಆಮೇಲೆ ನೋಡೋಣ ಅಂದ್ಕೊಂಡೆ.
ಅಯ್ಯೋ, ನಿನ್ನ ಕೇಕ್ ಎಲ್ಲ
ಮನ್ಸಲ್ಲಿ ಇಲ್ಲ.
ತಿನ್ಬೇಡ ಅದ್ದಿ ಸ್ವಲ್ಪ ಹೊತ್ತು.
ಇಲ್ಲ.
ದೀಪು, ಅದು ನಿನ್ನ ಗಿಫ್ಟ್ ಇವನು ತಿಂತವನೆ.
ಡ್ಯಾಡಿ,
ತಿನ್ನಿ ಬಿಡು.
ಏಯ್, ನಿನ್ಗೆ ಕೊಟ್ಟಿರೋದು.
ನಮ್ಮಿಬ್ಬರಿಗೂ ತಿಂತಿ.
So Addi is having breakfast. Video ಶುರು ಮಾಡಿದ್ದೆ, ಡ್ಯಾನ್ಸ್ ಮಾಡ್ತಾವನ್ ರಾಜ. ಸೊ ಅವನಿಗೆ ಆ್ಯಕ್ಚುಲಿ ಸಮ್ಮರ್ ಕ್ಯಾಂಪ್ ಇದೆ. ಟಿ ವಿ ನೋಡಿಕೊಂಡು ತಿಂತಾ ಇದ್ದಾನೆ. ಖಾಲಿ ಮಾಡಮ್ಮ ಬೇಗ ಬೇಗ. ಅದ್ದಿಗೆ ಹೇಳ್ತಾ ಇರಬೇಕು ತಿನ್ನು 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 ಅಂತ. ಅದೇ difficult, but I want him to ಅವನೇ ತಿನ್ನೋದು ಕಲಿಬೇಕು ಅಂತ. ತಿನ್ನು ಬೇಗ ಬೇಗ.
So guys, I got ready <laughs> early today. ನಾನು ಸ್ವಲ್ಪ ಟೈಮ್ ಆಗುತ್ತೆ ಬಿಡೋಕ್ಕೆ ಅಂತ ಹೇಳಿದ್ರು. It's okay, ರೆಡಿಯಾಗಿ ಕೂತ್ಕೊಬೋದು, ಬಟ್ ಬಟ್ ಜಲ್ ಜಲ್ದಿಯಲ್ಲಿ ರೆಡಿ ಆಗೋದು it's very difficult. ನಾನು ನಿಮ್ಗೆ ಹೇಳೇ ಇಲ್ವಲ್ಲ ಎಲ್ಲಿ ಹೋಗ್ತಿದ್ದೀನಿ ಅಂತ. ಎಸ್, ಆ್ಯಕ್ಚುಲಿ ನಾವು ನಾಳೆ ಹೋಗಬೇಕಿತ್ತು, ಬಟ್ ಚೇಂಜ್ ಆಫ್ ಪ್ಲ್ಯಾನ್, ಇವತ್ತು ಹೋಗ್ತಾ ಇದ್ದೀವಿ ಮೈಸೂರಿಗೆ ದೇವ್ರ ದರ್ಶನ ಮಾಡ್ಕೊಂಬರೋದಕ್ಕೆ on our anniversary. So special. Actually Deepu ಅವರು ಆಡಿನಲ್ಲೇ ಹೋಗ್ತಿರೋದು. ನಾವು ಕಾರ್ನ ಸ್ವಲ್ಪ ಫ್ಯೂವೆಲ್ ಹಾಕ್ಸ್ಕೊಂಡು, ಕಾರ್ಗೆ ಫ್ಯೂವೆಲ್ ಹಾಕ್ಸ್ಕೊಂಡು ಆಮೇಲೆ ಕಾರ್ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೋದ್ರು ಅನ್ಸುತ್ತೆ. ಸೌಂಡ್ ಬರ್ತದೆ, ಎಸ್ ಬಂದರು ಅನ್ಸುತ್ತೆ. ಆಯಿತು, ಅವ್ರು ಹೋಗಿ ಒನ್ ಅವರ್ ಹತ್ತತ್ರ ಆಯಿತು. ನಾನು ಏನು ಮಾಡ್ತಾಯಿದ್ದೆ ಇನ್ನ ಅಂತ ಕಾಲ್ ಮಾಡಿದ್ದೆ ಇವಾಗ ತಾನೆ. ಇನ್ನೊಂದು ಸ್ವಲ್ಪ ಲೇಟಾಗಿ ಬಿಡೋದಂತೆ, ಅದಕ್ಕೆ ನಿಧಾನಕ್ಕೆ ಬರ್ತೀನಿ ಅಂದರು. ಊಟ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿದ್ದೀನಿ. Nothing special because anyways we are going out, we are gonna eat something that has calories, so nothing special. ಮನೆಯಲ್ಲಿ ಮಾಡಿರುವಂಥ ಅನ್ನ ಸಾರು ಅಷ್ಟೇ. And yes, this is eight years, ಎಂಟನೇ ವರ್ಷದ ಮದುವೆ. ಏಯ್ಟ್ ಇಯರ್ಸ್ ಆಯಿತು ನಾವು ಮದುವೆ ಆಗಿ. ಓ ಮೈ ಗಾಡ್, ಅನಿಸ್ತಾನೆ ಇಲ್ಲ ಅನಿಸ್ತಾನೆ ಇಲ್ಲ ಎಂಟು ವರ್ಷ ಆಯಿತು ಮದುವೆ ಆಗಿ ಅಂತ. It is so special. ಅಷ್ಟೇ. ಎಲ್ಲರೂ ವಿಶ್ ಮಾಡಿರ್ತಾರೆ ಕಮೆಂಟ್ ಸೆಕ್ಷನಲ್ಲಿ. ಸೊ ಕಮೆಂಟ್ ಸೆಕ್ಷನಲ್ಲಿ ವಿಶ್ ಮಾಡಿರೋರು ಎಲ್ಲರಿಗೂ thank you so much guys. You are pretty much part of our journey. ನಾವು ಮದುವೆ ಆಗಿ ಫೋರ್ ಇಯರ್ಸ್ ಆದಮೇಲೆ, ಫೈವ್ ಇಯರ್ಸ್ ಆದಮೇಲೆ ಅನಿಸುತ್ತೆ, ನಾನೊಂದು ಸಿಕ್ಸ್ ಇಯರ್ಸ್ ಆದಮೇಲೆ ವ್ಲಾಗಿಂಗ್ ಶುರು ಮಾಡಿರೋದು, ಅವರೊಂದು ಫೋರ್ ಇಯರ್ಸ್ ಆದಮೇಲೆ. So pretty much from then you are part of our journey. So thank you, love you all. Change of outfit. ನಾನು ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡು ಫುಲ್ ರೆಡಿ ಆಗಿದ್ದೆ. ಫಸ್ಟ್ ಫಸ್ಟೇ ಗೊತ್ತಿಲ್ಲ, ನಿನ್ನೆಯಿಂದ ಮೈಸೂರಿಗೆ ಹೋಗ್ಬೇಕಂದಾಗಿಂದ I really wanted to wear sari. ಇವ್ರನ್ನ ಗೋಪುರ ಫಿಕ್ಸ್ ಮಾಡ್ತವ್ರೆ ತಾನೆ, ಗೋಪುರ ತಾನೆ ಫಿಕ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ.
ಸೊ ನನಗೆ ಮೈಸೂರಿಗೆ ಹೋಗಬೇಕು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂದಾಗಿಂದ ಏನೋ ಗೊತ್ತಿಲ್ಲ, ಸ್ಯಾರಿ ಹಾಕ್ಕೊಬೇಕು ಸ್ಯಾರಿ ಹಾಕ್ಕೊಬೇಕು ಅಂತ ಅನಿಸ್ತಾನೆ ಇತ್ತು. ಹೋಗಿ ನೋಡಿದೆ, ಬಟ್ ಇಷ್ಟ ಆಗಿಲ್ಲ. ಬಟ್ ಆಮೇಲೆ ಮತ್ತೆ ಲಾಸ್ಟ್ ಮೂಮೆಂಟಲ್ಲಿ ಮತ್ತೆ ಹೋಗಿ ಸ್ಯಾರಿನೇ ಹಾಕ್ಕೊಂಡೆ ನಾನು. ಓಕೆ, ನಮ್ಮಮ್ಮ ಬಿಟ್ಟಿಲ್ಲ, ಸ್ಯಾರಿ ಹಾಕ್ಕೊತಾ ಇದೆಯಾ, ಅದಕ್ಕೊಂದು ಜುವೆಲ್ ಹಾಕೋ, ಮೈ ಗಾಡ್ ಗೊತ್ತಲ್ಲ ಅಮ್ಮಂದರು. ಸೊ ನಮ್ಮ ಜೊತೆ ಆ್ಯಕ್ಚುಲಿ ಸ್ಫೂರ್ತಿ ಮತ್ತು ಸೂರಜ್ ಅವ್ರು ಕೂಡ ಬರ್ತಿದ್ದಾರೆ. ಬಟ್ ಅವರು ಅವ್ರ ಹೈ ಕ್ರಾಸಲ್ಲಿ, ಅವರು ಇರೋದು ಬೇರೆ ಕಡೆ, ಸಿಟಿನಲ್ಲಿರೋದವರು. ಸೊ ಅಲ್ಲಿಂದ ಅವ್ರು ಬಿಡ್ತಾರೆ, ಈ ಕಡೆಯಿಂದ ನಾವು ಹೋಗ್ತೀವಿ. ಅದೇ ಬೇಜಾರು, ನಾವು ಇಬ್ಬರೇ ಇರ್ತೀವಿ, ಪಾಪ ಅವರಿಬ್ಬರಲ್ಲಿ ಜೊತೆನಲ್ಲಿ ಮಾತಾಡೋಕ್ಕೆ ಆಗೋದಿಲ್ಲ. It's okay. ನಮ್ಮ ಜರ್ನಿ ಟುವರ್ಡ್ಸ್ ಮೈಸೂರು ಶುರು ಮಾಡಿದ್ವಿ ನಾವು. ಬಟ್ ಬೆಂಗಳೂರಲ್ಲಿ ಒಂದು ಸಿಗ್ನಲ್ ಹತ್ರ ನಿಂತಿದ್ದಾಗ ನಿಂತಿದ್ದ ಗಾಡಿಗೆ ಹಿಂದೆಯಿಂದ ಒಂದು ಇನೋವಾ ಬಂದು ಟಚ್ ಮಾಡಿಬಿಡ್ತು. ತುಂಬಾ ಬೇಜಾರಾಯ್ತು ಆ್ಯಕ್ಚುಲಿ ಇನಿಷಿಯಲಿ ನಮಗೆ, ಹೊಸ ಗಾಡಿ ಅಲ್ವಾ, ಅಯ್ಯೋ ಏನಾಯ್ತಪ್ಪ ಅಂತ ಅಂದ್ಬಿಟ್ಟು ಡಿ ವಿ ಅವ್ರು ಇಳಿದ್ಬಿಟ್ಟು ಹೋಗಿ ನೋಡ್ತಿದ್ದಾರೆ. ಬಟ್ ಏನೂ ಆಗಿಲ್ಲ, ಅಂಥ ಮೇಜರಾಗಿ ಏನೂ ಆಗಿಲ್ಲ.
ಸ್ವಲ್ಪ ಮೈನರ್ ಆಗಿ ಆಗಿತ್ತು. ಆ್ಯಂಡ್ ಆಲ್ಸೋ ಆಮೇಲೆ ಗೊತ್ತಾಯಿತು, ಕಾರ್ ಓಡಿಸ್ತಿದ್ರಲ್ಲ ಅವ್ರು ಬಂದು ನಮ್ಮ ಸಬ್ಸ್ಕ್ರೈಬರ್ ಅಂತೆ, ಅವ್ರಿಗೆ ಮುಂಚೆಯಿಂದ ನಾವು ಗೊತ್ತಿತ್ತಂತೆ. ಸೊ ಅವ್ರು ಮಾತಾಡ್ಸಿದ್ರು, ಪ್ರಾಬ್ಲಮ್ ಎಲ್ಲ ಆಲ್ಮೋಸ್ಟ್ ಸಾಲ್ವ್ ಆಯಿತು. ಸೊ ಇದ್ರ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ ಡಿ ವಿ ಇನ್ ಕನ್ನಡನಲ್ಲಿ ಮೋಸ್ಟ್ ಪ್ರಾಬಬಲಿ ಅವರು ವಿಡಿಯೋ ಮಾಡಿ ಹಾಕ್ತಾರೆ ಅಂತ ಅನಿಸುತ್ತೆ, ಏನಾಗಿತ್ತು ಅಂತ. ಏನು ವರಿ ಮಾಡಬೇಡಿ, it's all fine, we are all fine. ಇದನ್ನೆಲ್ಲ ಇಂಥದ್ದೆಲ್ಲ ಆಗ್ತಿರುತ್ತೆ, ಈ everything happen for its own good ಅಂತ ಅಂದ್ಕೊಂಡು ಮುಂದೆ ಸಾಗ್ತಾ ಇರಬೇಕಷ್ಟೆ. ಸೊ ಇದು ಟೋಲ್ ಹತ್ರ ಇದ್ದೀವಿ. ಟೋಲ್ ಹತ್ರ ಯಾರೋ ಸಿಕ್ಕಿದ್ರು, ಮೀಟ್ ಮಾಡಿ ಫೋಟೋಸ್ ಎಲ್ಲ ತಗೊತಿದ್ರು. ಆಮೇಲೆ ಸರಿ ಹೋದ್ವಿ, ಸ್ವಲ್ಪ ಹೊತ್ತು ಏನೂ ಆಗಿಲ್ವಲ್ಲ, ಅದಕ್ಕೋಸ್ಕರ ಸರಿ ಹೋಗಿ ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ. ಸೊ ದೇವಿ ನೋಡಿದ್ರೆ ಇನ್ನೊಂದು ಇನ್ನೂ ಜಾಸ್ತಿ ಪಾಸಿಟಿವ್ ಫೀಲಿಂಗ್ ಬರುತ್ತೆ ಅಂತ ಖುಷಿಯಾಗಿ ಜರ್ನಿ ಶುರು ಮಾಡಿದ್ವಿ.
ದೀಪು, ಏನೋ ತಿನ್ನಕ್ ತಗೊಂಡ್ಬೋದ? ಕಾರಲ್ಲಿ ತಿನ್ನಕ್ ಬಿಡ್ತೀಯಾ? ಹೌದು.
ಏನಕ್ಕೆ ತಿನ್ನಕ್ಕೆಲ್ಲ ಯಾಕೆ ಈ ಕಾರಲ್ಲಿ ಬರೋದು ನೀವು? ಮನೇಲೇ ಇರ್ಬೋದು ತಾನೆ.
ಆ ಆ ಕಾರಲ್ಲೇ ಬಿಡಲ್ಲ ಇವನು ಏನೋ ತಿನ್ನಕ್ಕೆ. ಪಾಪುಗೆ ಓ ಅಂತ ಇರ್ತಾನೆ. ಇನ್ ಈ ಕಾರಲ್ಲಿ ತಿನ್ನಕ್ ಬಿಟ್ಬಿಟ್ರೆ ಅಷ್ಟೇ. ನಾನ್ ಬೇರೆ ವೆರಿ ವೆರಿ ಕ್ಲಮ್ಸಿ ಈಟರ್, ಎಲ್ಲ ಸ್ವಲ್ಪ ಕೆಳಗಡೆನೆ ಇರುತ್ತೆ ಅಷ್ಟೇ. ಆಮೇಲೆ ಈ ಸೀರೆನೆಲ್ಲ ಓಡಿಸ್ಬಿಡ್ತಾನಲ್ಲ ದೀಪು, ಸಿಲ್ಕ್ ಸ್ಯಾರಿನಲ್ಲೇನೆ. ಹ್ಮ್ ಅಮ್ಮನಿಕ ಬೋಂಡ. If you know it, you know it. ನೀನ್ ಏನಕ್ಕೆ ಅವ್ರಿಗೆ ದುಡ್ಡು ಕೊಟ್ಟೆ?
ಬಟ್ ಇವ್ರಿಗೆ ಮಾತ್ರ ಮಿಸ್ ಇಲ್ದಂಗೆ ಏನೋ ಒಂದು ಸ್ವಲ್ಪ ಕೈಲಾದಷ್ಟು ಕೊಡ್ತೀನಿ.
ಎಸ್, ಆಲ್ವೇಸ್ ಆಲ್ವೇಸ್ ದೀಪು ಕೊಡ್ತಾರೆ.
ಏನಕ್ಕೆ ಅಂದರೆ they are like that not because of their choice. ಜನ ಯಾರು ಕೆಲಸ ಕೊಡಲ್ಲ ಅವ್ರಿಗೆ.
ಹ್ಮ್
ಅವ್ರು ಮಾಡಕ್ಕೆ ರೆಡಿ ಇದ್ರು ಜನ ಕೆಲಸ ಕೊಡಲ್ಲ, ಅವ್ರ ಹತ್ರ ಸೇರಿಸಲ್ಲ, ಅವ್ರ ಕಮ್ಯುನಿಟಿನ ದೂರ ಇಟ್ಟಿರ್ತಾರೆ. So it's not their fault ಅನ್ನೋದು ನನ್ನ ಫೀಲಿಂಗು.
ಹೌದು
ಬೇರೆಯವ್ರು ಭಿಕ್ಷೆ ಬೇಡ್ತಾರಲ್ಲ, it's definitely their fault. ಅವ್ರು ಕೆಲಸ ಮಾಡ್ಬೋದು, ಬಟ್ ಮಾಡಲ್ಲ, ಭಿಕ್ಷೆ ಬೇಡ್ತಾರೆ. ಬಟ್ ಇವ್ರಿಗೆ ಕೆಲಸ ಮಾಡ್ಬೇಕಂದ್ರೂ ಯಾರು ಕೆಲಸ ಕೊಡಲ್ಲ, ಅದಕ್ಕೆ ನಾವು ಹೆಲ್ಪ್ ಮಾಡೋದು.
ಹೌದು, ಆಲ್ವೇಸ್ ನಾವ್ ಯಾವಾಗನ ಯಾವ ಕಾರಲ್ಲಿ ಹೋಗ್ತಿದ್ವಿ, ಎಲ್ಲಿ ಹೋಗ್ತಿದ್ರು ಏನಾನ ಸಿಕ್ಕಿದಾಗ, ಎಕ್ಸ್ಪೆಷಲಿ ಒಂದ್ ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದೀವಿ ಅಂದಾಗ ನಾವು ನಿಲ್ಸ್ಬಿಟ್ಟು ಕೊಟ್ಟೆ ಕೊಡ್ತೀವಿ. That is our belief. ಒಬ್ಬೊಬ್ರಿಗೂ ಒಂದೊಂದು ನಂಬಿಕೆ ಇರುತ್ತೆ ಆ ಥರ ಅಷ್ಟೇ. I hope ಐಫೋನಲ್ಲಿ ನೀಟಾಗಿ ಬರ್ತಿದೆ ಅಂತ.
ಬರೋ
ಒಂದು six to seven thirty actually temple close ಇರುತ್ತಂತೆ. ಸೊ ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಫಾರ್ ದೋಸಾ. ಚೆನ್ನಾಗಿದ್ಯಾ?
ಸಗದ.
ನಾನು ಆರ್ಡರ್ ಮಾಡಿದ್ದು ನಾನು ಆರ್ಡರ್ ಮಾಡಿದ್ದನ್ನ.
ಹ್ಞೂ ಅದಕ್ಕೆ ನಾವು ಅವಾರ್ಡ್ ಕೊಡ್ಬೇಕಾ ಇವಾಗ?
ಅದಕ್ಕೆ ನೀನು ತಿಂತಾ ಇದೀಯಾ ಅಂತ ಹೇಳ್ತಾ ಇರೋದು ನಾನು.
ಇನ್ನೊಂದು ತೊಗೊಳ್ಳೋಣ, ತಿನ್ಬೇಕಾ?
ಸೂರಜ್ಗೆ ನೋಡ್, ನನ್ನ ವ್ಲಾಗ್ ಸೂರಜ್ ನೋಡ್ತಾ ಇದ್ರೆ ಇವತ್ತು ವೆಯ್ಟ್ ಮಾಡ್ತಾವ್ರು ಸೂರಜ್ ಜಾಸ್ತಿನೇ. ಪಾಪ ಅವ್ರಿಗೆ ಆ್ಯಕ್ಚುಲಿ ಕೆಲಸ ಇತ್ತು, ಅದು ಏನೋ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಆಯಿತು, ಅದಕ್ಕೋಸ್ಕರ ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಹೆಂಗಿದ್ರು temple six to seven thirty ಇರೋದಿಲ್ಲ, ನಾವು ಅಲ್ಲೋದ್ರೂ ವೆಯ್ಟ್ ಮಾಡಬೇಕು. ಹೆಂಗಿದ್ರು ನಾನು ಸ್ವಲ್ಪ ಟೀ ಪ್ರಿಯ ಅಲ್ಲ ಇವರು, ಸೊ ಟೀ ಕುಡಿಯೋಣ, ಹಂಗೆ ದೋಸೆ ತಿಂದು ಟೀ ಕುಡಿದು we are actually waiting. ಅವರು ಇಲ್ಲಿಗೆ ಬರ್ತಾರೆ. ಇಲ್ಲಿಂದ ಇನ್ನೆಷ್ಟೊತ್ತಾಗುತ್ತೆ ಬರೋದವರು? ಇನ್ನೊಂದು ಟ್ವೆಂಟಿ ತರ್ಟಿ ಮಿನಿಟ್ಸ್, ಇನ್ನೊಂದು ಟ್ವೆಂಟಿ ಮಿನಿಟ್ಸಿಗೆ ಮ್ಯಾಕ್ಸಿಮಮ್ ಬರ್ತಾರೆ.
ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಬಂದ್ಬಿಡ್ತಾರೆ ಮ್ಯಾಕ್ಸ್.
ಆ ಎಷ್ಟೊಂದು ಜನ ಬಂದ್ಬಿಟ್ರಪ್ಪ ಡಿ ವಿ ಅವ್ರ ಡಿ ವಿ ಅವ್ರ ಡಿ ವಿ ಅವ್ರನ್ನ ನೋಡೋದಕ್ಕೆ. ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ಬರೇ, ಅದ್ಯಾವುದು ವ್ಲಾಗ್ ಮಾಡಿಲ್ಲ ನಾನು. ಎಷ್ಟೊಂದು ಜನ ಹುಡುಗರು ಬಂದಿದ್ರು ಮೀಟ್ ಮಾಡೋಕ್ಕೆ. ಸೊ ಎಲ್ಲ ಮುಗಿಸ್ಕೊಂಡು ನೈಟ್ ಕತ್ಲೆ ಆಗೋಯ್ತು, ಗೊತ್ತಿಲ್ಲ ನಾವು ಅಲ್ಲಿ ಹೆಂಗೆ ವಿಡಿಯೋಸ್ ಮಾಡೋದು ಏನು ಅಂತ. ಜಸ್ಟ್ ಬಂದಿರೋದು ಪೂಜೆಗೆ, ಎಷ್ಟನ ಟೈಮ್ ಆಗಲಿ ಇವತ್ತು ಪೂಜೆ ಮುಗಿಸ್ಕೊಂಬಿಡೋಣ ಅನ್ನೋದು ಒಂದು ಮೈಂಡಲ್ಲಿದೆ. ಮೆಮೊರೇಬಲ್ ಆಗಿರುತ್ತೆ ಮೇ ನೈನ್ತ್ ನಮ್ಮ ಆ್ಯನಿವರ್ಸರಿ, ಹೊಸ ಕಾರು, ಪೂಜೆ, everything will be nice. ಅದು ಇಷ್ಟೊತ್ತಲ್ಲಿ ನಾನು ಯಾವತ್ತೂ ಚಾಮುಂಡಿ ಯಾವತ್ತೂ ದೇವಸ್ಥಾನಕ್ಕೆ ಹೋಗಿಲ್ಲ, ಗೊತ್ತಾಗುತ್ತೆ ಹೋದ್ರೆ ಹೆಂಗಿರುತ್ತೆ ಅಂತ. ಡಿ ವಿ ಅವರು ಎಕ್ಸ್ಟ್ರಾ ಕ್ಯೂಟಾಗಿ ಕಾಣಿಸ್ತಾ ಇಲ್ಲ ಎಲ್ಲೋ ಔಟ್ಫಿಟ್ ಹಾಕೊಂಡು. <laughs> ನಂಗೆ ಸಕ್ಕತ್ ಇಷ್ಟ ಇವರೆಲ್ಲ ಹಾಕೊಂಡ್ಬಿಟ್ರೆ. ಎಲ್ಲೋ ಪಿಂಕ್, ಹುಡುಗಿರ್ ಕಲರ್ ಅಂತೀರಲ್ಲ ನೀವು ಹುಡುಗರೆಲ್ಲ, ಆ ಥರ ಆ ಥರ ಪೇಸ್ಟಲ್ ಕಲರ್ಸ್ ಎಲ್ಲ ಹಾಕೊಂಡ್ರೆ ಇಷ್ಟ. I like when you wear pastel colours. You know what is pastel? Pastel colours ಗೊತ್ತಿಲ್ಲ. You are living in what generation baby?
ನನಗೇನಕ್ಕೆ ಬೇಕು ಆ ಕಲರ್ ಅಲ್ಲ, ನಮ್ಗೆ ಗೊತ್ತಿರೋದೊಂದೇ Lamborghini colour, Audi colour, Bugatti colour.
ನಾ ಯಾರೋ ಕೇಳ್ತವ್ರು ರೆವ್ ಮಾಡಿ ಬ್ರೋ ಅಂತ ಮಾಡ್ತವ್ರು ಇವ್ರು.
ಒಂದು ನಿಮಿಷ ರೀ
ಸಾಕಲ್ಲ?
ಬ್ರೋ, ಅಲ್ಲಿ ರೋಡಲ್ಲಿ ತಗೊಳ್ಳಿ, ಚೆನ್ನಾಗಿ ಬರುತ್ತೆ. ಇದು ನ್ಯೂಟ್ರಲ್ ಅಲ್ಲಿ ಬರಲ್ಲ. ಬನ್ನಿ ಬನ್ನಿ. ಎಲ್ಲದ ಸೂರಜ್?
ಗೊತ್ತಿಲ್ಲ, ಅವ್ರು ಎಲ್ಲೋ ಬೇರೆ ಕಡೆ ಪಾರ್ಕ್ ಮಾಡಿದ್ದಾರೆ ಅನ್ಸುತ್ತೆ. ಅಲ್ಲಿ ಪಾರ್ಕ್ ಮಾಡಿದ್ದಾರೆ, ಅದೇನಾ? ಸೊ ಟೈಮ್ ಆಗಿದೆ ಏಯ್ಟ್ ಫಿಫ್ಟೀನ್, ಆಲ್ಮೋಸ್ಟ್ ಎಂಟೂವರೆ ಆಗ್ತಾ ಇದೆ. ಇವಾಗ ಬಂದಿದ್ದೀವಿ ದೇವಸ್ಥಾನಕ್ಕೆ. ನಂಗೆ ಅನ್ಸಿದ ಮಟ್ಟಿಗೆ ದೇವಸ್ಥಾನ ನೈನ್ ಓ ಕ್ಲಾಕು ಟೆನ್ ಓ ಕ್ಲಾಕ್ವರೆಗೂ ಇರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ ನೈನಾ ಟೆನ್ನಾ ಅಂತ.
ಪಾ ಮೇಲೆ ಎಷ್ಟು ಜನ ಇದ್ದಾರೆ ನೋಡು.
ಅಲ್ವಾ?
ಬರ್ತಾ ದಾರಿ ಇಲ್ಲಿ ಯಾರು ಇಲ್ವೇನೋ ಅನ್ನಿಸ್ಬಿಡುತ್ತೆ.
ಹ್ಞೂ, ನಾನು ಹಂಗೆ ಅನ್ಕೊಂಡೆ, ಜನನೇ ಇಲ್ಲ ಅಲ್ಲ, ಗಾಡಿಗಳಿಲ್ಲ ಅಂತ. ನೋಡಿದ್ರೆ ಇಲ್ಲಿ ಎಷ್ಟೊಂದು ಜನ ಇದಾರೆ ಆ್ಯಕ್ಚುಲಿ.
ಇದು ಕಮ್ಮಿ.
ಅಲ್ಲ, ಎಕ್ಸ್ಪೆಕ್ಟ್ ಮಾಡಿದ್ದಕ್ಕೆ ಕೇಳ್ತಾ ಇರೋದು ನಾನು.
ಹಾಂ,
ಲಾಸ್ಟ್ ಟೈಮ್ ಬಂದಿದ್ರಲ್ಲ ನಾನು, ನೀನು, ಆಂಟಿ, ಅಂಕಲ್ ಎಲ್ಲ, ಎಷ್ಟು ಜನ, ಕಾಲಿಡೋಕೆ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇದ್ರು. ಬಂದ್ಬಿಟ್ವಿ ಹತ್ರ ಹತ್ರ.
ತೊಗೊಳ್ಳೋಣ ತೊಗೊಳ್ಳೋಣ ಇಲ್ಲೇ.
ಬೆಟರ್, ಎರಡೂ ಒಂದೇ ಥರ ಇದೆ. ಇದು ಬೆಟರ್ ಆಗಿದೆ. ಇದ್ರಲ್ಲಿ ಸ್ಟೋರೇಜ್ ಇಲ್ಲ.
ಫಸ್ಟು ಬಂದು ಕಾರ್ ಪಾರ್ಕ್ ಮಾಡಿ ನಾವು ದೇವಿ ದರ್ಶನ ಮಾಡ್ಕೊಂಬಂದ್ಬಿಡೋಣ ಅಂತ ಫಸ್ಟು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದು ಅಲ್ಲಿ ಕೇಳಿದ್ವಿ ನಾವು ಪೂಜೆ ಮಾಡಬೇಕು ಗಾಡಿಗೆ ಅಂತ. ಅವ್ರು ಹೇಳಿದ್ರು ಇಲ್ಲ, ನಾವು ಹೋಗಿದ್ದು ನೆಕ್ಸ್ಟ್ ಡೇ ಬಂದು ಫ್ರೈಡೇ ಆಗಿತ್ತು, ಅಕ್ಷಯ ತೃತೀಯ ಆಗಿತ್ತು. ಸುಮಾರು ಜನ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ, ಇವತ್ತು ಆಗಲ್ಲ ಅಂತ ಅವ್ರು ಹೇಳಿದ್ರು. ಓಕೆ ಆಗಲ್ವೇನೋ ಅಂತ ಡಿಸಪಾಯಿಂಟ್ಮೆಂಟಲ್ಲಿ ಸ್ವಲ್ಪ ಇಬ್ಬರು ಆಚೆ ಬಂದ್ವಿ. ಆಮೇಲೆ ಬೇರೆಯವ್ರ ಗಾಡಿ ಪೂಜೆ ಮಾಡ್ತಿದ್ದಾಗ ಕೇಳಿದ್ದಕ್ಕೆ ಮಾಡ್ತೀವಿ ನಿಮ್ಮದು ಕೂಡ ತಗೊಂಬನ್ನಿ ಪೂಜೆ ಸಾಮಾನು ಅಂದರು. ಹೂವಿನ ಹಾರ ಎಲ್ಲ ಆ್ಯಕ್ಚುಲಿ ಸೂರಜ್ ಅವರು ಬ್ಯಾಂಗ್ಳೂರಿಂದನೇ ತೊಗೊಂಬಂದ್ಬಿಟ್ಟಿದ್ರು. ಅವ್ರದ್ದು ಹೈ ಕ್ರಾಸ್ ಕೂಡ ಹೊಸದು, ಅವರು ಎಲ್ಲೂ ಪೂಜೆ ಮಾಡಿಸಿರ್ಲಿಲ್ಲ ಅಂತ ಅಂದ್ಕೊಂಡು ಇಬ್ಬರು ಪ್ಲ್ಯಾನ್ ಮಾಡಿ ಒಟ್ಟಿಗೆ ಬಂದು ಪೂಜೆ ಮಾಡಿಸಿದ್ವಿ. ಆ್ಯಕ್ಚುಲಿ ಮೈಸೂರಲ್ಲಿ ಈ ಥರ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಗಾಡಿಗೆ ಪೂಜೆ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಈ ಗಾಡಿಗೆ ಅಂತಲ್ಲ, ಯಾವ್ದನ ಗಾಡಿಗೆ ಪೂಜೆ ಮಾಡಿಸ್ಬೇಕು ಅಂತ. ಟೂ ವೀಲರ್ಗೆ ಅವರು ಯಾವುದೋ ಒಂದು ಗಾಡಿಗೆ ಬಂದು ಮಾಡಿಸಿದ್ದಾರೆ, ನಾನಿರಲಿಲ್ಲ ಆವಾಗ. ಸೊ ಕಾರ್ ಆಗಿದ್ದರಿಂದ ನಾನು ಬಂದು ಮಾಡಿಸುವಂಥ ಭಾಗ್ಯ ಸಿಕ್ತು. ತುಂಬಾ ಖುಷಿ ಆಯಿತು, ಫೈನಲಿ ನಾವು ಅಂದ್ಕೊಂಡಿದ್ದಂಗೆ ಆಯ್ತಲ್ಲ ಅಂತ ಹೇಳಿ. ಸುಮಾರು ಗಾಡಿಗಳು ಬಂದಿತ್ತು ಅವತ್ತು, ಲೈಕ್ ಒಂದು ಐದಾರು ಗಾಡಿಗಳ ಮೇಲೆ ಬಂದಿತ್ತು ಪೂಜೆಗಂತಾನೆ, ಗಾಡಿ ಪೂಜೆಗಂತಾನೆ ಬಂದಿದ್ವು.
ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಐಫೋನಲ್ಲಿ, ಸೂಪರಾಗಿ ಕಾಣಿಸ್ತಾ ಇದೆ.
ಅಲ್ಲ. ಹ್ಞೂ,
ಖುಷಿನಾ ಫೈನಲಿ?
ವಾ, ಫೈನಲಿ ಚಾಮುಂಡಿ ತಾಯಿ ಆಶೀರ್ವಾದ.
ಆಗಲ್ಲ ಅನ್ಕೊಂಡು ಬಂದು ನೆಕ್ಸ್ಟು ಇಲ್ಲಿ ಬಂದ್ಮೇಲೆ ಆಯ್ತು ಅಲ್ವಾ? ಹಂಗೆ ಒಟ್ನಲ್ಲಿ ಕರೆಕ್ಟ್ ಆಯ್ತು. ಸೊ ಅದು ಆ್ಯಕ್ಚುಲಿ ಸುಮಾರು ಗಾಡಿಗಳು ಬಂದಿದೆಪ್ಪ. ಯಪ್ಪ,
ಚೆನ್ನಾಗಂತೂ ಒಂದೇ ಫೇಸಲ್ಲಿ ಹೊಡೆದ್ರು.
ಎಕ್ಸ್ಟ್ರಾಡಿನರಿ.